ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಸಾಕಷ್ಟು ದಿನಗಳಿಂದ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದ ಎಪಿಸೋಡ್ಗಳನ್ನು ಕೇಳ್ತಾ ಕೇಳ್ತಾ ಬರ್ತಾ ಇದ್ದೀರಾ. ಹಾಗಾಗಿ ನಿಮಗೆ ಇನ್ನೊಂದು ಹೊಸ ವಿಷಯವನ್ನು ಹೇಳ್ತಾ ಇದ್ದೀನಿ. ನನಗೆ ಹೊಸದಾಗಿರ್ಬೋದು ಅಥವಾ ಕೆಲವರಿಗೆ ಹೊಸದಾಗಿರ್ಬೋದು, ಕೆಲವರಿಗೆ ಹಳೆದು ಕೂಡ ಆಗಿರುತ್ತೆ. ಆದರೂ ಕೂಡ ಇದು ಒಬ್ಬರಿಂದ ಒಬ್ಬರಿಗೆ ತಲುಪಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಪದೇ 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 ಕೆಲವು ವಿಷಯಗಳನ್ನು ಮೆಲುಕು ಹಾಕ್ತಾ ಇದ್ದೀನಿ ಬಂಧುಗಳೇ. ಹಿಂದಿನ ಎಪಿಸೋಡಲ್ಲಿ ನಿಮಗೆ ಎರಡು ವಿಷಯಗಳನ್ನು ಹೇಳಿದ್ದೆ. ಒಂದು ಕಲರ್ ಥೆರಪಿ ಆ್ಯಂಡ್ ನ್ಯೂರೋಥೆರಪಿ. ಕೆಲವೊಂದು ಪ್ರವಚನಗಳಲ್ಲಿ, ಕೆಲವೊಂದು ವಿಷಯಗಳಲ್ಲಿ ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ಈ ಟ್ರೀಟ್ಮೆಂಟ್ಗಳ ಹೆಸರುಗಳನ್ನೇ ಹೇಳೋಕ್ಕೆ ಹೋಗೋದಿಲ್ಲ. ಯಾಕಂದರೆ ವೈಯಕ್ತಿಕವಾಗಿ ಅವರ ಟ್ರೀಟ್ಮೆಂಟ್ಗೆ ಎಲ್ಲಿಗೆ ಆರ್ಥಿಕವಾಗಿ ತೊಂದರೆ ಆಗಿಬಿಡುತ್ತೋ ಅಥವಾ ಅವರ ಸೀಕ್ರೆಟ್ ಎಲ್ಲಿ ರಿವೀಲ್ ಮಾಡೋ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೋ ಅಂತ. ಆದರೆ ಈ ಪ್ರಪಂಚದಲ್ಲಿ ಯಾವುದು ಕೂಡ ಸೀಕ್ರೆಟ್ ಅಲ್ಲ ಬಂಧುಗಳೇ. ಯಾಕಂದರೆ ಎವ್ರಿಥಿಂಗ್ is A transparent. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಆದರೂ ಕೂಡ ಪ್ರಪಂಚ ನಡೀತಾನೇ ಇರುತ್ತೆ. ಇದೊಂದು ನಿರಂತರ ಯಾನ. ಹಾಗಾಗಿ ನಮ್ಮ ಒಂದು ಭೂಮಿಯ ಮೇಲೆ ಹುಟ್ಟಿದ ಮೇಲೆ ನಮ್ಮ ಕರ್ತವ್ಯ ಏನು ಅಂತಂದರೆ ಜ್ಞಾನದ ಪ್ರಸಾರ. ಆ ಒಂದು ಉದ್ದೇಶದಿಂದ ನನಗೆ ತಿಳಿರುವಂತಹ ಸಾಸಿವೆ ಕಾಳಿನಷ್ಟು ಜ್ಞಾನವನ್ನು ನಿಮಗೆ ಹಂಚುವುದೇ ನನ್ನ ಉದ್ದೇಶ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಈ ವಿಷಯಗಳನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಬಂಧುಗಳೇ. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಬರೀ ಮಾಡ್ರನ್ ಮೆಡಿಸನ್ಗೆ ಜೊತೆಗೆ ಇನ್ನೊಂದು ಬ್ಯಾಚ್ ಫ್ಲವರ್ ರೆಮಿಡಿ ಅಂತ ಇದೆ. ಏನಿದು ಬ್ಯಾಚ್ ಫ್ಲವರ್ ರೆಮಿಡಿ? ಕೆಲವರಿಗೆ ಗೊತ್ತಿದೆ ಅಂತ ಹೇಳಿದೆ, ಇನ್ನು ಕೆಲವರು ಕಲ್ತ್ಕೋತಾ ಇದ್ದಾರೆ, ಕೆಲವ್ರಿಗೆ ಆಲ್ರೆಡಿ ಅದನ್ನು ಪ್ರಯೋಗ ಕೂಡ ಮಾಡ್ತಾ ಇದ್ದಾರೆ. ನಾವು ಕೂಡ ಗೊತ್ತಿಲ್ಲದೆ ಇದ್ದವ್ರಿಗೆ ಇದನ್ನು ಹೇಳ್ಕೊಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ವಿದ್ಯೆಗಳಿದೆ ನಮ್ಮ ಭೂಲೋಕದಲ್ಲಿ, ಅದನ್ನು ನಾವು ಎಷ್ಟೋ ಸತಿ ನಮಗೂ ಗೊತ್ತೇ ಇರೋಲ್ಲ ಇವೆಲ್ಲ. ಸಾಮಾನ್ಯವಾಗಿ ಹೋಮಿಯೋಪತಿ ಎಲ್ಲರಿಗೂ ಗೊತ್ತಿರುತ್ತೆ. ಬ್ಯಾಚ್ ಫ್ಲವರ್ ರೆಮಿಡಿ ಹೋಮಿಯೋಪತಿ ತರಹಾನೇ ಒಂದು ಬೇರೆಯ ಔಷಧ ವಿಧಾನ. ಬ್ಯಾಚ್ ಅನ್ನೋದು ಒಬ್ಬ ವಿಜ್ಞಾನಿಯ ಹೆಸರು. ಆ ವಿಜ್ಞಾನಿ ಏನು ಮಾಡ್ತಾನೆ, 1886ನೇ ಇಸ್ವಿಯಿಂದ 1936 ಆ ಒಂದು ಕಾಲದಲ್ಲಿ ಅವನು ಕಂಡಿಡಿದಂತಹ ಈ ವಿಧಾನಕ್ಕೆ ಬ್ಯಾಚ್ ಫ್ಲವರ್ ರೆಮಿಡೀಸ್ ಅಂತ ಹೇಳ್ತೀವಿ, ಪುಷ್ಪ ಪರಿಹಾರ ವಿಧಾನ. ಇದನ್ನು ಹೇಗೆ ಮಾಡ್ತಾರೆ? ಇದನ್ನು ಇಂಗ್ಲೆಂಡಿನಲ್ಲಿ ಆ ಆ ಸೀಸನ್ನಲ್ಲಿ ಸಿಗುವಂತಹ ಆ ಬೇರೆ ಬೇರೆ ಹೂವುಗಳು, ಕಾಡಿನ ಪುಷ್ಪಗಳನ್ನು ತಂದು ಅದನ್ನು ಪ್ರೋಸೆಸ್ ಮಾಡಿ ಅದರ ಔಷಧ ಸಾರವನ್ನು ಸಂಗ್ರಹಿಸಿ ಅದರಿಂದ ಮನುಷ್ಯನ ಮೇಲೆ ಎಕ್ಸ್ಪರಿಮೆಂಟ್ಗಳನ್ನು ಮಾಡಿದ್ದಾರೆ. ಮಾಡಿದಾಗ ಒಳ್ಳೊಳ್ಳೆ ರಿಸಲ್ಟ್ಗಳು ಕಂಡಿದೆ. ಹಾಗಾಗಿ ಯುರೋಪ್, ಬೇರೆ ಬೇರೆ ಕಂಟ್ರಿಗಳಲ್ಲಿ ಇದು ಸಾಕಷ್ಟು ಪ್ರಚಲಿತವಿದೆ. ಇದು ಏನು ಮಾಡುತ್ತೆ, ಹೇಗೆ ಒಂದು ಹೂವಿನ ಮಧುರತೆ ಇರುತ್ತೋ ಹಾಗೆ ಹೂವಿನ ಸುವಾಸನೆಯಲ್ಲೂ ಕೂಡ ಕೆಲವೊಂದು ಔಷಧೀಯ ಗುಣಗಳಿವೆ. ಬಹುಶಃ ಅದಕ್ಕೇನೋ ಏನೋ ನಾವು ದೇವರ ಪೂಜೆ ಪುನಸ್ಕಾರಗಳಲ್ಲಿ ಹೂವು ಬಹಳ ಪ್ರಾಧಾನ್ಯತೆಯನ್ನು ಕಂಡುಕೊಂಡಿದೆ. ನಮಗೆ ಗೊತ್ತಿಲ್ಲದ ಆಧ್ಯಾತ್ಮಿಕವಾಗಿ ನಾವು ಪುಷ್ಪಗಳಲ್ಲಿ ಅರ್ಚನೆಗಳನ್ನು ಮಾಡ್ತೀವಿ, ಆದರೆ ಪುಷ್ಪಗಳ ಸಾರದಿಂದ ಕೂಡ ಔಷಧಿಗಳನ್ನು ತಯಾರು ಮಾಡಬಹುದು ಅಂತ ಬ್ಯಾಚ್ ಅನ್ನುವಂತಹ ವಿಜ್ಞಾನಿ ನಮಗೆ ತೋರಿಸ್ಕೊಟ್ಟಿದ್ದಾನೆ ಬಂಧುಗಳೇ. ಅದರಲ್ಲಿ ಏನಾಗಿರುತ್ತೆ, ಕೇವಲ 38 ಔಷಧಿಗಳಿದೆ. ಅಂದರೆ ಸಾರ ಬೇರೆ ಬೇರೆ ಫ್ಲವರ್ಗಳಿಂದ ಹೀರಿ ಸಂಗ್ರಹಿಸಲ್ಪಟ್ಟಂತಹ ಸಾರಗಳು 38 ಇರುತ್ತೆ. ಇನ್ನೊಂದು 5-6 ಕಾಂಬಿನೇಷನ್ ಮಾಡಿರುವಂತಹ ಒಂದು ಟೋಟಲ್ 39 ಇರುತ್ತೆ. ಇದು ತರಗತಿಯಲ್ಲ, ಹಾಗಾಗಿ ನಿಮಗೆ ಜ್ಞಾನ ಪ್ರಸಾರಕ್ಕೋಸ್ಕರ ಮಾತ್ರ ಹೇಳ್ತಿರುವಂತಹ ಒಂದು ಸಣ್ಣ ಒಂದು ಇನ್ಫಾರ್ಮೇಷನ್ ಅಷ್ಟೇ. ಇದರಲ್ಲಿ 39 ಔಷಧಿಗಳಿರುತ್ತೆ. 39 ಔಷಧಿಗಳು ಹೇಗೆ ವರ್ಕ್ ಆಗುತ್ತೆ ಬ್ಯಾಚ್ ಫ್ಲವರ್ ಅಂತಂದರೆ, ಮನುಷ್ಯನ ಎಮೋಷನಲ್ ಮೇಲೆ. ಸಾಮಾನ್ಯವಾಗಿ ಏನೇ ಕಾಯಿಲೆ ಬರಲಿ ಅದಕ್ಕೂ ಕೂಡ ನಮ್ಮ ಮಾನಸಿಕ ಭಾವನೆಗಳಿಗೆ ಸಂಬಂಧ ಇರುತ್ತೆ, ಅದು ನಮಗೆ ಗೊತ್ತಿರುತ್ತೆ. ಇವಾಗ ಹೊಟ್ಟೆ ನೋವು ಬಂದರೂ ಕೂಡ ಒಂದು 10 ಜನ ಹೊಟ್ಟೆ ನೋವು ಬಂದಂತಹ ಒಂದು ರೋಗಿಗಳಲ್ಲಿ ಒಬ್ಬೊಬ್ಬರ ಮಾನಸಿಕ ಸ್ಥಿತಿ ಕೂಡ ಬೇರೆ ಬೇರೆ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡ್ತಿರ್ತೀವಿ. ಒಬ್ಬ ಹೊಟ್ಟೆ ನೋವು ಬಂದ ತಕ್ಷಣವೇ ಅಯ್ಯೋ ನನ್ನ ಹೊಟ್ಟೆ ನೋವು ಬಂದ್ಬಿಡ್ತು, ನಾ ಏನು ತಿನ್ಬಿಟ್ನೋ, ತನ್ನನ್ನು ತಾನೇ ದೂಷಿಸ್ಕೋತಾನೆ. ಇನ್ನೊಬ್ಬ ಅದೇ ವ್ಯಕ್ತಿ ಏನು ಮಾಡ್ತಾನೆ, ಅಯ್ಯೋ ನಂಗೆ ಹೊಟ್ಟೆ ನೋವು ಬಂತು, ಆ ಹೋಟ್ಲಲ್ಲಿ ಏನು ಹಾಕ್ಬಿಟ್ರೋ, ಪರರನ್ನು ದೂಷಿಸ್ತಾನೆ. ನೋಡಿ, ಕಾರಣಗಳು ಎಷ್ಟು ವ್ಯತ್ಯಾಸ ಆಗ್ತಾ ಇರುತ್ತೆ. ಇನ್ನೊಬ್ಬ ಬರ್ತಾನೆ, ಅಯ್ಯೋ ಏನಾಯ್ತೋ ಏನೋ ಗೊತ್ತಿಲ್ಲ ಅಂತಂದ್ಬಿಟ್ಟು ಬೇರೆ ಲೋಕ ದೇವರೋ ದಿಂಡ್ರೋ ಅದರಿಂದ ಹೊಟ್ಟೆ ನೋವು ಬಂತು ಅಂತ ಹೇಳ್ತಾನೆ. ಮತ್ತೊಬ್ಬ ಇದು ಮಾಡ್ತಾನೆ, ಓ ಮೊನ್ನೆ ಪಾಸ್ಟು ಅವತ್ತೇನೋ ತಿನ್ನಿದ್ದೆ, ಯಾವುದೋ ಹಿಂದಿನ ಘಟನೆಗಳನ್ನು ಮೆಲುಕಾಕ್ತಾನೆ. ಹೀಗೆ ಅನಲೈಸ್ ಮಾಡ್ತಾ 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 ಪ್ರತಿಯೊಂದು ಘಟನೆಗೂ ಕೂಡ ನೂರಾರು ತರಹದ ಮಾನಸಿಕ ವಿಶ್ಲೇಷಣೆಗಳು, ಮಾನಸಿಕ ಭಾವನೆಗಳು ಪ್ರತಿಯೊಬ್ಬರಲ್ಲೂ ಹುಟ್ಟುತ್ತೆ ಬಂಧುಗಳೇ. ಹಾಗಾಗಿ ಭಾವನೆಗಳೇ ಪ್ರತಿಯೊಂದು ಕಾಯಿಲೆಗಳಿಗೂ ಆಧಾರ ಅಂತಂದ್ಬಿಟ್ಟು ನಿಸ್ಸಂದೇಹವಾಗಿ ಹೇಳಬಹುದು. ಹಾಗಾಗಿ ಈ ಬ್ಯಾಚ್ ಫ್ಲವರ್ ರೆಮಿಡಿ ಏನು ಮಾಡುತ್ತೆ, ನಮ್ಮ ಈ 108 ಕಾಯಿಲೆಯ ಹೆಸರುಗಳಿಗೆ ಹೇಳಲ್ಲ, ಅದು ಆ ಭಾವನೆಗಳ ಮೇಲೆ ಟ್ರೀಟ್ಮೆಂಟ್ಗಳನ್ನು ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಯಾರೋ ಬರ್ತಾರೆ, ಇನ್ಸೋಮ್ನಿಯಾ ನಮ್ಮ ಮಾಡ್ರನ್ ಸೈನ್ಸಿನ ಒಂದು ಕಾಯಿಲೆ. ಏನದು? ನಿದ್ರಾಹೀನತೆ. ನಂಗೆ ನಿದ್ರೆ ಬರ್ತಾ ಇರಲ್ಲ. ನಿದ್ರೆ ಬರ್ತಾ ಇರೋಕ್ಕೆ 108 ಕಾರಣ ಇರ್ಬೋದು. ತುಂಬ ಊಟ ಮಾಡಿ ನಿದ್ದೆ ಬರದೇ ಇರ್ಬೋದು, ಊಟ ಇಲ್ಲದೆ ನಿದ್ರೆ ಬರದೇ ಇರ್ಬೋದು, ಯೋಚನೆಗಳಿಂದ ನಿದ್ರೆ ಬರದೇ ಇರ್ಬೋದು, ಹೀಗೆ ನಾನಾ ಕಾರಣಗಳಿರ್ಬೋದು. ಆದರೂ ಕೂಡ ಆ ಮನುಷ್ಯನ ಮನಸ್ಥಿತಿ ಅದನ್ನು ಅರ್ಥ ಮಾಡಿಕೊಂಡಾಗ, ಅವನ ಭಾವನೆಗಳನ್ನು ಅರ್ಥ ಮಾಡಿಕೊಂಡಾಗ, ಅದಕ್ಕೆ ತಕ್ಕಂತಹ ಔಷಧಿಗಳನ್ನು ಕೊಟ್ಟಾಗ ಬ್ಯಾಚ್ ಫ್ಲವರ್ ರೆಮಿಡಿನಲ್ಲಿ ಆ ಮನುಷ್ಯನಿಗೆ ಆ ಕಾಯಿಲೆ ಗುಣ ಆಗ್ತಾ ಹೋಗುತ್ತೆ. ಹೌದು, ಇವೆಲ್ಲ ಯಾಕೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರೂ ಕೇಳ್ತೀರ. ಯಾಕಂದರೆ ಮೈಕೈ ನೋವು, ತಲೆನೋವು ಬಂದಾಗ ಡಾಕ್ಟ್ರ್ ಇದ್ದಾರೆ, ಡಾಕ್ಟರ್ ಹತ್ರ ಹೋದ್ರೆ ಔಷಧಿ ಕೊಡ್ತಾರೆ, ಇಂಗ್ಲೀಷ್ ಮಾತ್ರನೋ ಅಥವಾ ಯಾವುದೋ ಒಂದು ಇಂಜೆಕ್ಷನ್ನೋ ಕೊಡ್ತಾರೆ. ಬ್ಯಾಚ್ ಫ್ಲವರೇ ಯಾಕೆ ಮಾಡಬೇಕು? ಬೇಡ, ಮಾಡಬೇಡಿ. ಹೇಗೆ ನಮ್ಮ ಭೂಮಂಡಲದಲ್ಲಿ ಕೋಟ್ಯಾನುಕೋಟಿ ಜನಗಳಿದ್ದಾರೋ ಹಾಗೆ ಕೋಟ್ಯಾನುಕೋಟಿ ಇನ್ವೆನ್ಷನ್ಗಳು ನಡೀತಾನೆ ಇರುತ್ತವೆ. ಯಾವುದು ಕೂಡ ವಿಜ್ಞಾನ ಅನ್ನೋದು ನಿಂತ ನೀರಲ್ಲ.
ಇಲ್ಲದೆ ಹೋಗಿದ್ದರೆ ವಿಜ್ಞಾನ ಬೆಳೀತಾನೆ ಇರಲಿಲ್ಲ, ಅಲ್ಲಿಗೆ ಸ್ಟ್ಯಾಗ್ನೆಟ್ ಸ್ಟಾಪ್ ಆಗಿಬಿಡೋದು, ಕೊಳೆತು ಹೋಗ್ಬಿಡ್ತಿತ್ತು. ಆದರೆ ವಿಜ್ಞಾನ ಹೇಗೆ ಬೆಳವಣಿಗೆ ಆಗ್ತಾ ಇದೆಯೋ ಹಾಗೆ ಮನುಷ್ಯನಲ್ಲೂ ಕೂಡ ಕಾಲಾನುಕಾಲಕ್ಕೆ ಹೊಸ ಹೊಸ ವಿಷಯಗಳನ್ನು ಅನ್ವೇಷಣೆಗಳು ನಡೀತಾ ಇರ್ತವೆ. ಹಾಗಾಗಿ ಪರಂಪರಾನುಗತವಾಗಿ ಬಂದಿರುವಂತಹ ಈ ಬ್ಯಾಚ್ ಫ್ಲವರ್ ರೆಮಿಡಿ ಅಂತ ಏನಿದೆಯಲ್ಲ, ಆ 39 ಔಷಧಿಗಳಲ್ಲಿ ಅದು ನಾವು ತೊಗೊಂಡು ಬಂದಾಗ ಅದರಲ್ಲಿ ಕೆಲವೊಂದು ಡ್ರಾಪ್ಸ್ ಅಷ್ಟೇ ನೀರಿನಲ್ಲಿ ಹಾಕಿ ತೊಗೊಂಡಾಗ ಏನಾಗುತ್ತೆ, ಕೆಲವರಿಗೆ ಒಂದು ವಾರದಲ್ಲಿ ಅಥವಾ 2 ವಾರದಲ್ಲಿ ಅಥವಾ 3 ವಾರದಲ್ಲಿ ಗುಣ ಕಂಡಿದೆ. ಎಷ್ಟೋ ಸತಿ ಮನೆಗಳಲ್ಲಿ ನಾವು ನೋಡ್ತೀವಿ, ಕೌಟುಂಬಿಕ ಕಲಹಗಳು ನಡೀತಾ ಇರ್ತವೆ. ತಂದೆ ಹೋಗ್ಬಿಟ್ಟಿರ್ತಾರೆ, ಮಕ್ಕಳು ಹಾಳಾಗಿ ಸತ್ತೋಗ್ಬಿಟ್ಟಿರ್ತಾರೆ, ಅಥವಾ ಫೈನಾನ್ಷಿಯಲಿ ಲಾಸ್ ಆಗಿರುತ್ತೆ, ಮನೆಗೆ ಬೆಂಕಿ ಬಿದ್ದಿರುತ್ತೆ, ಹಾಗಾಗಿ ಆ ವ್ಯಕ್ತಿ ಡಿಪ್ರೆಷನಲ್ಲಿ ಹೋಗಿರ್ತಾನೆ. ಇಂತಹ ಒಂದು ಸನ್ನಿವೇಶಗಳಲ್ಲಿ ಎಷ್ಟೋ ಸತಿ ಮಾಡ್ರನ್ ಸೈನ್ಸ್ ನಮಗೆ ಏನು ಔಷಧಿ ನಮಗೆ ಸಿಗೋದೇ ಇಲ್ಲ. ನಮಗೆ ಯಾವುದೋ ಒಂದು ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಆ್ಯಂಟಿ ಡಿಪ್ರೆಸೆಂಟ್ ಟ್ಯಾಬ್ಲೆಟ್ಗಳು ಕೊಡ್ತಾರೆ. ಅದು ತೊಗೊಂಡಾಗ ಏನಾಗುತ್ತೆ, ಪ್ರತಿಯೊಂದು ಕಾಯಿಲೆಗೂ ಕೂಡ ಔಷಧಿ ಇದ್ದರೂ ಕೂಡ ಮಾಡ್ರನ್ ಸೈನ್ಸಲ್ಲಿ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ ಅಂತ ಎಲ್ರಿಗೂ ಈಗಾಗಲೇ ಗೊತ್ತಾಗೋಗಿದೆ. ಪ್ರತಿಯೊಂದು ಮಗುವು ಕೂಡ ಗೊತ್ತಿದೆ. ಈಗ ನಾವು ಆಂಟಿ ಡಿಪ್ರೆಸೆಂಟ್ ತೊಗೊಂಡಾಗ ಏನಾಗುತ್ತೆ, ಅದು ತೊಗೊಳ್ಳೋವರೆಗೆ ಚೆನ್ನಾಗಿರುತ್ತೆ, ಅಥವಾ ಸಾಯೋವರೆಗೂ ತೊಗೋತಾನೇ ಇರಬೇಕು. ಈ ಎಪಿಲೆಪ್ಸಿ, ಇಂಥ ಉನ್ಮಾದ, ಇಂಥದಕ್ಕೆಲ್ಲ ನೀವು ಡಾಕ್ಟರ್ ಹತ್ರ ಹೋದಾಗ ಮಾಡ್ರನ್ ಸೈನ್ಸಲ್ಲಿ ತೊಗೋತಾನೇ ಇರಿ ಅಂತ ಹೇಳ್ತಾರೆ ವಿನಃ ಇವಾಗ ಗುಣ ಆಯಿತು ನಿಲ್ಲಿಸು ಅಂತ ಹೇಳೋದಿಲ್ಲ. ಆವಾಗ ನಮ್ಮ ಮನಸ್ಸು ಏನು ಹೇಳುತ್ತೆ, ಇದಕ್ಕಿಂತ ಬೆಟರ್ ಯಾವ್ದಾದ್ರು ಫೀಲ್ಡ್ ಇದೆಯಾ ಅಂತ ಅನಿಸ್ದಾಗ ಏನಾಗುತ್ತೆ, ಬ್ಯಾಚ್ ಫ್ಲವರ್ ರೆಮಿಡಿ ಆ ಜಾಗವನ್ನು ಫಿಲಪ್ ಮಾಡುತ್ತೆ ಬಂಧುಗಳೇ. ಹಾಗಾಗಿ ಎಷ್ಟೋ ಸತಿ ನಮಗೆ ಪರಿಹಾರ ಕಾಣದೇ ಇರುವಂತಹ ತೊಂದರೆಗಳು, ಎಸ್ಪೆಷಲಿ ಮಾನಸಿಕವಾಗಿ ಎಮೋಷನ್ಗೆ ಸಂಬಂಧಪಟ್ಟಂತಹ ತೊಂದರೆಗಳಿಗೆ ಯಾವುದೇ ಇದ್ದರೂ ಕೂಡ ಬ್ಯಾಚ್ ಫ್ಲವರ್ ರೆಮಿಡಿ ಬಹಳ ಸುಲಭವಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಸೈಡ್ ಎಫೆಕ್ಟ್ ಇರೋದಿಲ್ಲ, ಕಾಸ್ಟ್ ಎಫೆಕ್ಟಿವ್, ಜೊತೆಗೆ ಯಾವುದೇ ರೀತಿಯ ಸ್ಕ್ಯಾನಿಂಗ್ ಗೀನಿಂಗ್ ಬೇಕಾಗಿಲ್ಲ. ಹಾಗಾಗಿ ಸುಲಭವಾಗಿ ಇದರಿಂದ ಟ್ರೀಟ್ಮೆಂಟ್ ಮಾಡಬಹುದು. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಎಷ್ಟೋ ಸತಿ ನೀವು ಎಲ್ಲ ಟ್ರೀಟ್ಮೆಂಟ್ಗಳನ್ನು ಮಾಡಿ, ದೇವರು, ದಿಂಡ್ರು, ಜಾತಕ ಎಲ್ಲವನ್ನೂ ಕೂಡ ಮಾಡಿ ಕೊನೆಗೆ ಕೈ ಬಿಟ್ಟುಬಿಟ್ಟು ನಿಸ್ಸಹಾಯಕರಾಗಿ ಮನೇಲಿ ಕೂತಿರ್ತೀರ. ಅಂತಹ ಸಂದರ್ಭದಲ್ಲಿ ಈ ಒಂದು ಬ್ಯಾಚ್ ಫ್ಲವರ್ ರೆಮಿಡಿ ನಿಮ್ಮ ಸಹಾಯಕ್ಕೆ ಬರುತ್ತೆ ಬಂಧುಗಳೇ. ಹಾಗಾಗಿ ಈ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ, ಬ್ಯಾಚ್ ಫ್ಲವರ್ ಥೆರಪಿ. ಜೊತೆಗೆ ಅದರಲ್ಲೂ ಕೂಡ ಕೇಳ್ಬೋದು ಎಲ್ಲಿ ಸಿಗುತ್ತೆ ಅಂತ. ಸಾಮಾನ್ಯವಾಗಿ ಈ ಎಲ್ಲ ಹೋಮಿಯೋಪತಿ ಶಾಪ್ಗಳಲ್ಲೂ ಕೂಡ ಈ ಫ್ಲವರ್ ಮೆಡಿಸನ್ ಔಷಧಿ ಕೊಡಿ ಅಂದರೆ ಕೊಡ್ತಾರೆ. ಈಗ ಕನ್ನಡದಲ್ಲೂ ಕೂಡ ಈ ಬುಕ್ಕಿನ ಬಗ್ಗೆ, ಇದರ ವಿಷಯಗಳ ಬಗ್ಗೆ ಪಬ್ಲಿಷ್ ಆಗಿರುತ್ತೆ. ಆ ಬುಕ್ ತೊಗೊಂಡು ರೆಫರ್ ಮಾಡಿಕೊಂಡು ನೀವೇ ಕೊಡಬೋದು. ಇದು ಸ್ವಯಂ ವಿದ್ಯೆ. ಯಾವುದೇ ಒಂದು ಇಂಗ್ಲೀಷ್ ಮಾತ್ರೆಗಳನ್ನು ನಾವು ಹೇಳ್ತೀವಿ, ನೀವು ಹಾಗೆ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬಾರ್ದು ಅಂತ. ಯಾಕಂದರೆ ಗೊತ್ತು, ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡ್ರೆ ಆ ಇಂಗ್ಲೀಷ್ ಮೆಡಿಸಿನ್ಗಳಲ್ಲಿ ತೊಂದರೆ ಖಂಡಿತ ಶತಸಿದ್ಧ. ಆದರೆ ಇದು ಓಪನ್ ಆಗೇ ಹೇಳ್ತಾ ಇದ್ದೀವಿ, ಈ ಬ್ಯಾಚ್ ಫ್ಲವರ್ ರೆಮಿಡಿ ಇರದೇ ಸ್ವಯಂ ವಿದ್ಯೆ ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮ ಮಾನಸಿಕ ಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತಹ ಔಷಧಿಗಳನ್ನು ಆ ಬುಕ್ಕಲ್ಲಿ ರೆಫರ್ ಮಾಡಿ ನಾವು ಕೆಲವು ಕಾಂಬಿನೇಷನ್ಗಳನ್ನು ಹಾಕಿ ಅಲಾಂಗ್ ವಿತ್ ನೀರು ತಗೊಂಡಾಗ ನಮಗೆ ಖಂಡಿತ ಗುಣ ಕಾಣುತ್ತೆ. ಇದರಲ್ಲಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾರು ತಗೋಬಹುದು? ಒಂದು ಆಗ ತಾನೇ ಹುಟ್ಟಿರೋ ಮಗುವಿನಿಂದ 100 ವರ್ಷ ವಯಸ್ಸಾಗಿರೋ ವೃದ್ಧರದವರು ಕೂಡ ಈ ಔಷಧಿಯನ್ನು ಕೊಡಬಹುದು ಬಂಧುಗಳೇ. ಬಾಣಂತಿಯರು ಕೊಡ್ಬೋದು, ಬಸರಿಯರು ಕೊಡ್ಬೋದು, ಎಲ್ಲ ಸಮಯದಲ್ಲೂ ಕೂಡ ಕೊಡ್ಬೋದು. ಆಮೇಲೆ ಇದರಲ್ಲಿ ಪಥ್ಯ ಇದೆಯಾ? ಇದರಲ್ಲಿ ಯಾವುದೇ ರೀತಿಯ ಪಥ್ಯ ಇರೋದಿಲ್ಲ. ಬೇರೆ ಔಷಧಿಗಳಲ್ಲಿ ಆಯುರ್ವೇದ, ಹೋಮಿಯೋಪತಿ, ಇಂಗ್ಲೀಷ್ಗಳಲ್ಲಿ ಕೆಲವೊಂದು ಫುಡ್ ಹ್ಯಾಬಿಟ್ಸ್ಗಳಲ್ಲಿ ಪಥ್ಯಗಳಿರುತ್ತೆ, ಇದಕ್ಕೆ ಅವಶ್ಯಕತೆ ಇರೋದಿಲ್ಲ. ನಾರ್ಮಲ್ ಲೈಫ್ ಸ್ಟೈಲ್ ಇದ್ದರೆ ಸಾಕು. ಹಾಗಾಗಿ ಇದು ಸುಲಭವಾಗಿರುತ್ತೆ. ಹಾಗಾದರೆ ಎಲ್ಲಿ ಸಿಗುತ್ತೆ? ನಿಮ್ಮ ಹತ್ತಿರದ ಹೋಮಿಯೋಪತಿ ಅಂಗಡಿಗಳಲ್ಲಿ ಹೋಗಿ ಕೇಳಿದಾಗ ಇದು ಸಿಗುತ್ತೆ. ಹೀಗೆ ಡಾಕ್ಟ್ರ್ ಬೇಕಾ? ಖಂಡಿತ ಬೇಕಾಗಿಲ್ಲ. ತಿಳಿದವ್ರ ಹತ್ರ ತಗೊಳ್ಳಿ. ಸಿಗದೇ ಇದ್ದಾಗ ನೀವೇ ಆ ಪುಸ್ತಕವನ್ನು ಪರ್ಚೇಸ್ ಮಾಡಿ, ಆ ಕನ್ನಡ ಬುಕ್ ಕೂಡ ಇರುತ್ತೆ, ಇಂಗ್ಲೀಷ್ ಬುಕ್ ಕೂಡ ಇರುತ್ತೆ, ನೀವೇ ಅದನ್ನು ನೋಡಿ ಹಾಕ್ಕೊಂಡಾಗ ವಿತೌಟ್ ಸೈಡ್ ಎಫೆಕ್ಟ್ ನಿಮ್ಮ ಎಷ್ಟೋ ಪ್ರಾಬ್ಲಮ್ಗಳನ್ನು ನೀವು ಸಾಲ್ವ್ ಮಾಡ್ಕೋಬಹುದು ಬಂಧುಗಳೇ. ಜೊತೆಗೆ ಇದು ಎಲ್ಲಿಂದ ಮ್ಯಾನುಫ್ಯಾಕ್ಚರ್ ಆಗುತ್ತೆ ತಿಳ್ಕೊಳ್ಳಿ. ಅದು ಇಡೀ ಪ್ರಪಂಚದಲ್ಲಿ UKನಲ್ಲಿ ಮಾತ್ರ ಇದು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಯುನೈಟೆಡ್ ಕಿಂಗ್ಡಮ್. ಅದು ಪ್ರಪಂಚದಾದ್ಯಂತ ಎಲ್ಲ ಕಡೆ ಕೂಡ ಈ ಔಷಧಿ ಲಭ್ಯ ಇದೆ. ನಮ್ಮ ಇಂಡಿಯಾದಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ಅದರ ಕಾನ್ಸಂಟ್ರೇಷನ್ ಕಡಿಮೆ ಇರುತ್ತೆ. ಹಾಗಾಗಿ ಅದನ್ನು UKಯಿಂದ ತಗೊಂಡಾಗ ನಿಮಗೆ ಅದರ ಪರಿಣಾಮ ತುಂಬ ಪರ್ಫೆಕ್ಟ್ ಆಗಿರುತ್ತೆ. ನಮ್ಮ ಲೋಕಲ್ ತೊಗೊಂಡಾಗ ಕೆಲವು ಡಿಗ್ರಿಯಷ್ಟು ಸ್ವಲ್ಪ ವ್ಯತ್ಯಾಸ ಕಾಣಬಹುದು ಅಷ್ಟೇ ವಿನಃ ಇದು ಸೋ ಬ್ಯೂಟಿಫುಲ್ ಮೆಡಿಸಿನ್ ಫೀಲ್ಡ್. ಹಾಗಾಗಿ ಈ ಒಂದು ಫೀಲ್ಡನ್ನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇನ್ನೊಂದು ಫೀಲ್ಡ್ ಇದೆ, ಮ್ಯಾಗ್ನೆಟೋಥೆರಪಿ. ಕೆಲವೊಂದು ವಿಷಯಗಳು ನಾವು ಅರ್ಥ ಮಾಡ್ಕೊಳ್ದೇನೆ ಇದೇನು ಮಹಾ ಅಂತ ಅಂದ್ಬಿಡ್ತೀವಿ. ಮ್ಯಾಗ್ನೆಟೋಥೆರಪಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಪ್ರತಿಯೊಂದು ಪ್ರಪಂಚದಲ್ಲಿ ನಡೀತಿರುವಂತಹ ಘಟನೆಗಳು ಕೂಡ ಮ್ಯಾಗ್ನೆಟಿಸಮಿಂದನೇ. ಏನದು ಮ್ಯಾಗ್ನೆಟ್ ಅಂದರೆ? ಆಯಸ್ಕಾಂತೀಯ. ಹೌದು, ಆಯಸ್ಕಾಂತೀಯ ಅನ್ನೋದು ಅಷ್ಟು ಲೈಟಾಗಿ ತೊಗೊಂಡ್ಬಿಡ್ತೀವಿ ನಾವು, ಅದರಲ್ಲಿ ಏನಾಗ್ಬಿಡುತ್ತೆ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಆದರೆ ಇವತ್ತು ನಾವು ಏನು ಆಹಾರ ತಿಂತಾ ಇದ್ದೀವಿ ಅಥವಾ ಏನು ಮೋಷನ್ಗೆ ಹೋಗ್ತಾ ಇದ್ದೀವಿ, ಪ್ರತಿಯೊಂದು ಕೂಡ ಆಯಸ್ಕಾಂತೀಯ ಶಕ್ತಿಯಿಂದಾನೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ. ನೋಡಿ, ನೀವು ಕೆಲವೊಂದು ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀರ, ಚಂದ್ರಲೋಕಕ್ಕೆ ಒಬ್ಬ ಮಾನವ ಹೋಗ್ತಾ ಇರ್ತಾನೆ. ಆ ಒಂದು ರಾಕೆಟ್ ಒಳಗಡೆ ಅನ್ನೋ ವ್ಯಕ್ತಿಗಳು ನಿಲ್ಲಕ್ಕೆ ಆಗೋದಿಲ್ಲ. ಯಾಕಂದರೆ ಗುರುತ್ವಾಕರ್ಷಣ ಶಕ್ತಿ ಇಲ್ಲದೇ ಇದ್ದಾಗ ನಿಲ್ಲಕ್ಕಾಗೋದಿಲ್ಲ. ನಾವು ಆರಾಮ್ ಲೋಟದಲ್ಲಿ ನೀರು ತೊಗೊಂಡು ನಾವು ಕುಡಿದು ಬಿಡ್ತೀವಿ. ಯಾಕಂದರೆ ಗುರುತ್ವಾಕರ್ಷಣ ಶಕ್ತಿ ಇರೋದ್ರಿಂದ ನಾವು ಲೋಟದ ನೀರು ನೇರವಾಗಿ ನಮ್ಮ ಬಾಯಿಯೊಳಗೆ ಹೋಗಿ ದೇಹದ ಒಳಗಡೆ ಹೋಗುತ್ತೆ ಬಂಧುಗಳೇ. ಆದರೆ ಅದೇ ಒಂದು ಗುರುತ್ವಾಕರ್ಷಣ ಶಕ್ತಿಯಿಂದ ಆಚೆಗೆ ಹೋದಾಗ ಆ ನೀರು ಬಗ್ಗಿಸಿದಾಗ ಅದು ಕೆಳಗೆ ಬೀಳೋದೇ ಇಲ್ಲ, ಅಲ್ಲೇ ತೇಲ್ತಾ ಇರುತ್ತೆ. ಈಗ ನೋಡಿ ಮ್ಯಾಗ್ನೆಟಿಸಮ್ ಶಕ್ತಿ ಅಂದರೆ ಎಷ್ಟು ಅಂತ ನಿಮಗೆ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರಲ್ಲ, ಎರಡು ಮ್ಯಾಗ್ನೆಟ್ ಪೀಸ್ ತಗೊಳ್ಳಿ, ಎರಡನ್ನು ಹತ್ತಿರ ತಂದಾಗ ಗಬಕ್ ಅಂತ ಅಂಟ್ಕೊಂಡ್ಬಿಡುತ್ತವೆ. ನೀವು ಎಷ್ಟೇ ಪ್ರಯತ್ನ ಪಡಿ ಆ ಫೋರ್ಸ್ನ ನೀವು ರಿಜಿಸ್ಟ್ ಮಾಡೋಕ್ಕಾಗೋದೇ ಇಲ್ಲ. ಅದೇ ರಿವರ್ಸ್ ಮಾಡಿಬಿಟ್ಟು ಹತ್ತಿರ ಸೇರಿಸಿ, ನೀವು ಎಷ್ಟೇ ಹತ್ತಿರ ಸೇರಿಸಿದ್ರು ಕೂಡ ಅದು ದೂರ ದೂರ ತಳ್ಳುತ್ತೆ. ಯಾರು ಅದನ್ನು ತಳ್ತಾ ಇರೋದು? ಯಾವುದೋ ಒಂದು ದೆವ್ವ ಇದೆಯಾ, ಭೂತ ಇದೆಯಾ? ನಮಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಕಣ್ಣಿಗೆ ಕಾಣದ ಆ ಮ್ಯಾಗ್ನೆಟಿಕ್ ಶಕ್ತಿ ಇದೆಯಲ್ಲ, ಅದು ನಮ್ಮ ಗೋಚರವಾಗಿ ಆಗೋದಿಲ್ಲ ನಮ್ಮ ಕಣ್ಣಿಗೆ, ಆದರೆ ಅದು ಕೆಲಸ ಮಾಡ್ತಾ ಇದೆ ಬಂಧುಗಳೇ. ನಮ್ಮ ದೇಹದಲ್ಲಿ ನಮ್ಮ ಸೈಂಟಿಫಿಕ್ ಆಗಿ ತಗೊಂಡಾಗ ರಕ್ತದಲ್ಲಿ ಐರನ್ ಕಂಟೆಂಟ್ಸ್ ಇರುತ್ತವೆ. ಅಂದಮೇಲೆ ಐರನ್ಗೂ ಮ್ಯಾಗ್ನೆಟಿಸಮ್ಗೂ ತುಂಬ ಬಹಳ ಬಹಳ ಹತ್ತಿರದ ಸಂಬಂಧ ನಿಮಗೆ ಗೊತ್ತಿದೆ. ಹಾಗಾಗಿ ಮ್ಯಾಗ್ನೆಟ್ ಇಟ್ಟಾಗ ಏನಾಗುತ್ತೆ, ನಮ್ಮ ರಕ್ತದಲ್ಲಿರುವಂತಹ ಆ ಒಂದು ಖನಿಜಾಂಶಗಳೇನಿದೆಯಲ್ಲ ಅದನ್ನು ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಇವತ್ತು ಎಷ್ಟೋ ಕಾಯಿಲೆಗಳಿಗೆ ಈ ಮ್ಯಾಗ್ನೆಟಿಸಮ್ ಅಥವಾ ಮ್ಯಾಗ್ನೆಟೋಥೆರಪಿ ಅಂತ ಹೇಳ್ತೀವಿ. ಆ ಮ್ಯಾಗ್ನೆಟಿಸಮ್ ಕೆಲವೊಂದು ಬೇರೆ ಬೇರೆ ಫ್ರೀಕ್ವೆನ್ಸಿಗಳಿದೆ. ಅದನ್ನು ನಮ್ಮ ದೇಹಕ್ಕೆ ವಾಚಿನ ರೂಪದಲ್ಲಿ ಅಥವಾ ತಲೆಗೆ ಬ್ಯಾಂಡ್ಗಳ ರೂಪದಲ್ಲಿ ಅಥವಾ ಕಾಲಿನ ಕೆಳಗಡೆ ಪಟ್ಟಿಯ ರೂಪದಲ್ಲಿ ಕಟ್ಟಿದಾಗ ಕೆಲವೊಂದು ಆಧಾರ ಇದೆ ಅದಕ್ಕೆಲ್ಲ. ಕೆಲವೊಂದು ಪುಸ್ತಕಗಳು ಕೂಡ ಬಂದಿದೆ ಅದಕ್ಕೆ, ಕೆಲವೊಂದು ಟ್ರೀಟ್ಮೆಂಟ್ ಡಾಕ್ಟ್ರುಗಳು, ಥೆರಪಿಸ್ಟ್ಗಳು ಕೂಡ ಇದ್ದಾರೆ. ಕಡಿದಾಗ ಎಷ್ಟೋ ನಮ್ಮ ದೇಹದ ನೋವುಗಳು ಕಡಿಮೆ ಆಗ್ತಿರುತ್ತೆ, ಕೆಲವೊಂದು ದೇಹದಲ್ಲಿ ನಡೀತಿರುವಂತಹ ಏರುಪೇರುಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಬಂಧುಗಳೇ, ಕೇಳ್ಬೋದು, ಮ್ಯಾಗ್ನೆಟೋಥೆರಪಿ ಯಾವ ಬೇಸಿಸಲ್ಲಿ ಕೆಲಸ ಮಾಡುತ್ತೆ? ಏನೂ ಅಲ್ಲ, ನಮ್ಮ ದೇಹದಲ್ಲಿ ಏನು ನಡೀತಾ ಇದೆಯಲ್ಲ ಎಲ್ಲ ಕೂಡ ಹಾರ್ಮನಿ, ಸಮತೋಲನ ಇರಬೇಕು ಅಷ್ಟೇ. ಆರೋಗ್ಯ ಅಂತಂದರೆ ಸಮತೋಲನ, ಬ್ಯಾಲೆನ್ಸ್. ಯಾವಾಗ ಅಸಮತೋಲನವಾಗುತ್ತೆ ಆಗ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ನಮ್ಮ ಕ್ಲಿನಿಕ್ ಯಾವುದೋ ಒಬ್ಬರು ಬಂದಾಗ ಮಂಡಿಯ ನೋವಿಂದ ಒಬ್ಬ ವ್ಯಕ್ತಿ ಬಳಲ್ತಾ ಇದ್ದ. ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳು ಕೂಡ ಫೇಲ್ಯೂರ್ ಆಗಿ ಯಾವುದಲ್ಲೂ ಕೂಡ ಗುಣ ಕಾಣಿಸ್ತಿಲ್ಲ. ಸರಿ ನೋಡೋಣ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತ ಬದಲಾವಣೆ ಮಾಡಿ ಎರಡು ಸ್ಟ್ರಾಂಗ್ ಮ್ಯಾಗ್ನೆಟ್ಗಳ ಮೇಲೆ ಅವನ ಕಾಲುಗಳನ್ನು ಇಟ್ಟಾಗ ಕೇವಲ 10-10 ನಿಮಿಷ ಒಂದು ವಾರಗಳ ಕಾಲ ಮಾಡಿದಾಗ ಏನಾಯಿತು, ಕಂಪ್ಲೀಟ್ ಅವನ ಮಂಡಿಯಲ್ಲಿ ಆ ಒಂದು ಕೊಳೆತು ನಾರ್ತಾ ಇದ್ದಿದ್ದ ಆ ಗೆಡ್ಡೆಗಳು ಕರಗಿ ಅವನ ಕಾಲುಗಳು ನಾರ್ಮಲ್ ಆಗೋಯ್ತು. ಆಶ್ಚರ್ಯ ಆಗುತ್ತೆ ಅಲ್ವಾ? ಒಂದು ಗಾದೆ ಇದೆ, ಯಾವುದೇ ಒಂದು ನಾವು ಟ್ರೀಟ್ಮೆಂಟ್ಗಳು ಮಾಡ್ತಿರುವಾಗ 100 ಸತಿ ಫೇಲ್ಯೂರ್ ಆದರೂ ಕೂಡ 101 ಸತಿ ಅದು ಪಾಸ್ ಆಗಿಬಿಟ್ರೆ ಅದನ್ನು ತಿರ್ಗಾ ಮರು ವಿಶ್ಲೇಷಣೆ ಮಾಡ್ತಾರೆ, ಓ ಏನೋ ಚಾನ್ಸ್ ಇದೆ, ಇದರಲ್ಲಿ ಏನೋ ಒಂದು ಸತ್ವ ಇದೆ ಅಂತ. ಹಾಗಾಗಿ ಒಂದು ಗಾದೆ ಇದೆ, ಏನು ಅಂತಂದರೆ 100 ಸಲ ಒಂದು ಯಾವುದೇ ಒಂದು ಇನ್ವೆನ್ಷನ್ನು ಫೇಲ್ ಆದರೂ ಕೂಡ ಇನ್ನೊಂದು ಸತಿ ಪ್ರಯತ್ನ ಪಡು ಅಂತ. ಹಾಗಾಗಿ ಎಷ್ಟೋ ಸತಿ ಈ ಬಲ್ಬ್ಗಳನ್ನು ಕೂಡ ಅನ್ವೇಷಣೆ ಮಾಡಿದಾಗ ಏನಾಯಿತು ಅಂತಂದರೆ 99 ಸಲ ಫೇಲ್ಯೂರ್ ಆಗಿ ಕೊನೆ ಸತಿ ಇನ್ನೊಂದು ಸತಿ ಪ್ರಯತ್ನ ಪಟ್ಟಾಗ ಅದು ವಿನ್ ಆಯಿತು. ಹಾಗಾಗಿ ಈ ಔಷಧಿಗಳು ಏನಾಗ್ತಾ ಇದೆ, 100ಕ್ಕೆ 50-60 ಸತ ವಿನ್ ಆಗ್ತಾ ಇದೆ. ಅಂದಮೇಲೆ ಅದಕ್ಕೆ ಯಾಕೆ ನಾವು ಕಡೆಗಣಿಸ್ಬೇಕು? ಮ್ಯಾಗ್ನೆಟೋಥೆರಪಿ ಕೂಡ ಹಾಗೇನೆ, ಎಷ್ಟೋ ಸತಿ ಎಷ್ಟೋ ಜನಕ್ಕೆ ಅದು ಹೆಲ್ಪ್ಗಳಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅದನ್ನೇ ಫಾಲೋ ಮಾಡಿ ಅಂತಲ್ಲ, ಇದು ಒಂದು ವಿದ್ಯೆ ಇದೆ ಅಂತ ಗೊತ್ತಾದಾಗ ನಮ್ಗೇನಾಗುತ್ತೆ, ನಾವು ಒಂದು ಸತಿ ಓ ಎಲ್ಲವನ್ನು ಕೈಚೆಲ್ಲಿ ಕೂತ್ಬಿಡ್ತೀವಿ, ಅಯ್ಯೋ ವಯಸ್ಸಾಗೋಯ್ತು. ಎಷ್ಟೋ ಸತಿ ನಮಗೆ ಕಾಲು ನೋವುಗಳು ಬಂದಾಗ ಡಾಕ್ಟರ್ ಹತ್ರ ಹೇಳ್ತಾರೆ, ಓ ನಿಮಗೆ ಮಂಡಿ ಸಮದೋಗಿದೆ, ಜಾಯಿಂಟ್ ಪೈನ್ಗಳೆಲ್ಲ ಎಲ್ಲ ವೀಕ್ ಆಗಿದೆ ಅಂತ ಹೇಳ್ಬಿಡ್ತಾರೆ, ಏನು ಟ್ರೀಟ್ಮೆಂಟೇ ಇಲ್ಲ ಅಂತ ಹೇಳ್ಬಿಡ್ತಾರೆ, ಅಥವಾ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ಲಕ್ಷಾಂತರ ರೂಪಾಯಿಗಳು ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಆವಾಗ ನಾವು ನಿಸ್ಸಹಾಯಕರಾಗಿ ಮನೆಯಲ್ಲಿ ಕೂತ್ಕೋಬೇಕಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಆಲ್ಟರ್ನೇಟಿವ್ ಥೆರಪಿಗಳನ್ನು ಯಾವುದಾದ್ರು ಒಂದು ನಿಮಗೆ ಯಾವುದು ಸೂಕ್ತವಾಗುತ್ತೋ ನಿಮ್ಮ ಆರ್ಥಿಕತೆಗೆ ತಕ್ಕಂತಹ ಕೆಲವೊಂದನ್ನು ಆಯ್ಕೊಂಡಾಗ ಏನಾಗುತ್ತೆ, ನಿಮಗೆ ತಕ್ಷಣವೇ ಆರೋಗ್ಯವು ಲಭಿಸುತ್ತೆ. ಹಾಗೆ ಈ ಮ್ಯಾಗ್ನೆಟೋಥೆರಪಿ ಅಷ್ಟು ಬ್ಯೂಟಿಫುಲ್ ಆಗಿ ಕೆಲಸ ಮಾಡುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ನಾನು ನಿಮಗೆ ಎರಡು ಹೊಸ ವಿಷಯಗಳನ್ನು ಹೇಳ್ಕೊಟ್ಟಿದ್ದೀನಿ. ಒಂದು, Bach flower therapy and magnetotherapy. ಆಶ್ಚರ್ಯ ಅಲ್ವಾ? ಬರೀ ನಾವು ಔಷಧಿಯ ಮಾತ್ರೆಗಳನ್ನೇ ನಂಬ್ಕೊಂಡು ಕೂತ್ಕೊಳ್ಳೋ ಬದಲು ಹೀಗೆ ಒಂದು ಹೊಸ ಹೊಸ ವಿಷಯಗಳನ್ನು ಕಲ್ತ್ಕೊಂಡಾಗ ಅದ್ರ ಬಗ್ಗೆ ನಮ್ಗೆ ಗಮನ ಹರಿಸಿದಾಗ ಏನಾಗುತ್ತೆ, ಲೈಕ್ ಅಟ್ರಾಕ್ಟ್ಸ್ ಲೈಕ್. ಯಾವಾಗ ಒಂದು ಹೊಸ ವಿಷಯ ನಿಮಗೆ ಕಿವಿಗೆ ಬೀಳುತ್ತೋ ನೀವು ಮತ್ತೊಬ್ಬರಿಗೆ ಹೇಳ್ತೀರಾ, ಅವ್ರಿಗೆ ಗೊತ್ತಿರೋ ವಿಷಯ ನಿಮ್ಗೆ ಹೇಳ್ತಾರೆ, ಹಾಗೆ ಜ್ಞಾನ ಪ್ರಸರಣ ಆಗುತ್ತೆ. ಸುಮ್ಮನೆ ಕೆಟ್ಟ ವಿಷಯಗಳನ್ನು ಪ್ರಸಾರ ಮಾಡುವುದಕ್ಕಿಂತ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮತ್ತೊಬ್ಬರಿಗೆ ಅನುಕೂಲವಾದಂತಹ ಜ್ಞಾನವನ್ನು ಪ್ರಸಾರ ಮಾಡಿದಾಗ ಅದು ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು, ಸಮಾಜಕ್ಕೂ ಕೂಡ ಒಳ್ಳೆಯದು ಬಂಧುಗಳೇ. ಹಾಗೆ ಇನ್ನೊಂದು ಕೇಳ್ಬೋದು, ಆಯಿತು ಔಷಧಿಗಳು ಎಲ್ಲ ಆಯಿತು, ಜೀವನದಲ್ಲಿ ನಮಗೆ ಬರೀ ಯಾವಾಗಲೂ ಬರೀ ಆರೋಗ್ಯನೇ ಆಗೋಯ್ತು, ನಮಗೆ ಬರೀ ಆರೋಗ್ಯ ಎಲ್ಲ ಮಾಡಬೇಕು ಅಂತಾರೆ, ದುಡ್ಡು ಕಾಸು ಬೇಕು, ಕೆಲಸ ಇಲ್ಲ ನಮಗೆ, ಏನೇನೋ ಕಾರಣಗಳಿಂದ ನಮಗೆ ಜೀವನದಲ್ಲಿ ಸಾರ್ಥಕತೆ ಆಗ್ತಾ ಇಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಗಳೇ ಇಲ್ಲ, ಮನೆಯಿಂದ ದೂರ ಮಾಡಿದ್ದಾರೆ, ಅಥವಾ ಮನೆಯಲ್ಲಿ ವಯಸ್ಸಿಗೆ ಬಂದ ಒಂದು ಹೆಣ್ಣು ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಮದುವೆ ಆಗಿದೆ ಮಕ್ಕಳಾಗ್ತಿಲ್ಲ, ಹೀಗೆ ನಾನಾ ಥರದ ಕಷ್ಟ ಕೋಟಲೆಗಳನ್ನೇ ಮನುಷ್ಯರು ಲಿಸ್ಟ್ಗಳು ಮಾಡ್ತಾ ಹೋಗ್ತಾನೆ. ಇದು ಪ್ರಾಣಿಗಳಿಗೆ ಇಲ್ಲ, ಮನುಷ್ಯರಿಗೆ ಮಾತ್ರ ಅಲ್ವಾ? ಬರೀ ಆರೋಗ್ಯ ಅಂತ ಬರೀ ದೈಹಿಕ ಆರೋಗ್ಯನೇ ನೋಡ್ತಾ ಕೂತ್ಕೊಂಡ್ಬಿಟ್ರೆ ಇದನ್ನೆಲ್ಲ ಯಾರು ಸಾಲ್ವ್ ಮಾಡ್ಬೋದು? ಅದಕ್ಕೇನೆ ನಾನು ಹೇಳಿದ್ದು ಹೋಲಿಸ್ಟಿಕ್ ಅಪ್ರೋಚ್. ನನ್ನ ಕ್ಲಿನಿಕ್ಕಲ್ಲಿ ನಾವು ಮಾಡ್ತಾ ಇರೋದು ಇದೇನೆ ಹೋಲಿಸ್ಟಿಕ್ ಅಪ್ರೋಚ್. ನಿಮ್ಮದು ಯಾವುದೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಅದಕ್ಕೆ ಬೇಕಾದಂತಹ ಸೂಕ್ತ ಒಂದು ಡೈರೆಕ್ಷನ್ ನಾನಾರು ಟ್ರೀಟ್ ಮಾಡ್ಬೋದು, ಅಥವಾ ಗೊತ್ತಿರೋರಿಗೆ ಡೈರೆಕ್ಷನ್ನಾರು ಕೊಡ್ಬೋದು, ಅಥವಾ ಈ ದಾರಿಯಲ್ಲಿ ಹೋದರೆ ನಿನಗೆ ಒಳ್ಳೆಯದಾಗತ್ತೆ ಅಂತ ಕೌನ್ಸೆಲಿಂಗಾರು ಮಾಡ್ಬೋದು. ಆ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ ಬಂಧುಗಳೇ. ಫಾರ್ ಎಕ್ಸಾಂಪಲ್, ಈಗ ಯಾರೋ ಬರ್ತಾರೆ, ನನಗೆ ಮದುವೆನೇ ಆಗ್ತಾಯಿಲ್ಲ, ನಮ್ಮ ಮಕ್ಕಳಿಗೆ ಇಷ್ಟು ವಯಸ್ಸಾಯಿತು, ನಾವೆಲ್ಲ ನೋಡ್ತಾ ಇದ್ದೀವಿ, ತೊಂದರೆಗಳಾಗ್ತಾಯಿದೆ, ಏನು ಮಾಡೋದು? ಅವರೆಲ್ಲ ಪ್ರಯತ್ನ ಪಟ್ಟಿರ್ತಾರೆ. ಇವಾಗ ಯಾರೂ ಅಜ್ಞಾನಿಗಳಲ್ಲ, ಪ್ರತಿಯೊಬ್ಬರು ಕೂಡ ಜ್ಞಾನಿಗಳನ್ನೇ. ಎಲ್ಲ ಪ್ರಯತ್ನಗಳನ್ನು ಪಟ್ಟು ನಿಸ್ಸಹಾಯಕರಾಗಿ ಕೈ ಚೆಲ್ಲಿ ಕೂತಿರ್ತಾರೆ. ಪ್ರಪಂಚದಲ್ಲಿ ಯಾರು ಕೂಡ ಕೈ ಚೆಲ್ಲಿ ಕೂರಬೇಕಾಗಿಲ್ಲ ಬಂಧುಗಳೇ. ಪ್ರತಿಯೊಂದು ಹುಟ್ಟಿಗೂ ಕೂಡ ಒಂದು ಸಾವು ಹೇಗೆ ನಿಶ್ಚಿತವೋ ಹಾಗೆ ಪ್ರತಿಯೊಂದು ಪ್ರಾಬ್ಲಮ್ಗೂ ಕೂಡ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಆದರೆ ನಾವೇನು ಮಾಡಬೇಕು, ನಾವು ಅದನ್ನು ಅನ್ವೇಷಣೆ ಮಾಡಬೇಕು. ಯಾರೋ ಹೇಳ್ತಾರೆ, ಒಂದು ದೊಡ್ಡ ಬೆಟ್ಟ ಇರುತ್ತೆ, ಆ ಬೆಟ್ಟದಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವಷ್ಟು ಚಿನ್ನದ ಗಟ್ಟಿಗಳಿದೆ ಅಂತಂದ್ಬಿಟ್ಟು ನಾವು ಕೈಕಟ್ಟಿ ಕೂತಾಗ ಆ ಚಿನ್ನದ ಗಟ್ಟಿ ತಾನಾಗಿ ಅಲ್ಲಿಂದ ಹೊರಗೆ ಬಂದು ಒಂದು ಕಾಯಿನ್ ಶೇಪಲ್ಲಾಗಿ ನಮ್ಮ ಕಾಲ ಬುಡದ ಬಂದು ಬಳಿ ಬಂದು ಬೀಳೋದಿಲ್ಲ ಬಂಧುಗಳೇ. ನಾವು ಅದನ್ನು ಅಗೀಬೇಕು, ತೆಗಿಬೇಕು, ಪ್ರೋಸೆಸ್ ಮಾಡಬೇಕು, ಆಮೇಲೆ ಮಾತ್ರ ಆ ಚಿನ್ನ ನಮಗೆ ಲಭಿಸುತ್ತೆ. ಹಾಗೆ ಈ ಆರೋಗ್ಯ, ನಮ್ಮ ಜೀವನದ ಸಮಸ್ಯೆಗಳು ಕೂಡ ಅಷ್ಟೇ. ಹಾಗಾಗಿ ಅಂಥವ್ರಿಗೆ ಕೂಡ ನಾವು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೇಳಬಹುದು. ಹೇಗೆ ಹೇಳ್ಬೋದು, ಏನು ಮಾಡ್ಬೋದು? ಯಂತ್ರ ಮಂತ್ರ ತಂತ್ರಗಳಲ್ಲ. ಈಗ ಯಾವುದೋ ಒಂದು ಸಮಸ್ಯೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಮಾನಸಿಕವಾಗಿ ಒಬ್ಬ ಮನೆಯಲ್ಲಿ ಒಂದು ವ್ಯಕ್ತಿ ತೊಂದರೆ ಪಡ್ತಾ ಇರ್ತಾನೆ, ಏನು ಮಾಡ್ಬೋದು ಅವಾಗ? ಕೆಲವೊಂದು ಮಾನಸಿಕ ಶಕ್ತಿಗಳನ್ನೇ ಉಪಯೋಗಿಸಿಕೊಂಡು ನಾವು ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಬೋದು. ಇನ್ನೊಂದು ಸತಿ ಏನಾಗ್ಬಿಡುತ್ತೆ, ಮೆಂಟಲ್ ಬ್ಲ್ಯಾಕೇಜ್ ಅಂತ ನಾವು ಹೇಳ್ತೀವಿ. ಯಾಕಂದರೆ ನಾನು ಆವಾಗಲೇ ಹೇಳಿದೆ the science of mental health ಅಂತ. ಅದರಲ್ಲಿ ಮೆಂಟಲ್ ಬ್ಲ್ಯಾಕೇಜಸ್ ಅಂತಂದರೆ ಎಷ್ಟೋ ಸತಿ ನಾವು ಮಾಡುವ ಕೆಲಸಗಳಿಗೆ ಇನ್ಸ್ಪಿರೇಷನ್ ಸಿಕ್ಕಿದಾಗ ಹೇಗೆ ಚೆನ್ನಾಗಿ ಕೆಲಸ ಮಾಡ್ತೀವೋ ಹಾಗೆ ಇನ್ಸ್ಪಿರೇಷನ್ ಸಿಗದೇ ಇದ್ದಾಗ ನಾವು ಚಲಿಸದೆ ನಿಶ್ಚಲವಾಗಿ ಕೂತ್ಬಿಡ್ತೀವಿ. ಅದನ್ನೇ ಮೆಂಟಲ್ ಬ್ಲ್ಯಾಕೇಜ್ ಅಂತ ಹೇಳೋದು. ನಮ್ಮ ಜೀವನದಲ್ಲಿ ಎಷ್ಟೋ ಜನ ಫೇಲ್ಯೂರ್ ಆಗೋಕ್ಕೆ ಕಾರಣ ಮೆಂಟಲ್ ಬ್ಲ್ಯಾಕೇಜಸ್ಸನ್ನೇ. ಅವರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಅವರ ಫ್ಯೂಚರ್ನ. ಏನ್ಕೊಂಡ್ಬಿಡ್ತಾರೆ, ಓ ಈ ಥರ ಆಗಿರೋದ್ರಿಂದ ನನ್ನ ಜೀವನ ಇಷ್ಟನೇ, ನಾ ಇನ್ನೇನೋ ಮಾಡೋಕ್ಕೆ ಆಗೋದಿಲ್ಲ, ನಾನು ಓದಿಲ್ಲ, ನನಗೆ ಮದುವೆ ಆಗಲ್ಲ, ನನಗೆ ಮಕ್ಕಳಾಗೋದಿಲ್ಲ, ನಾ ದುಡ್ಡು ಸಂಪಾದನೆ ಮಾಡೋದಿಲ್ಲ. ತಮ್ಮ ಭವಿಷ್ಯವನ್ನು ತಾವೇ ಸೀಲ್ ಮಾಡ್ಕೊಂಡ್ಬಿಟ್ಟು ಅದರ ಮೇಲೆ ಮೊಹರುಗಳನ್ನು ಒತ್ತಿ ಸುಮ್ಮನೆ ಕೂತುಬಿಟ್ಟು ಕಾಲವನ್ನು ಕಳೀತಾ ಇರ್ತಾರೆ, ಭೂಮಿಗೆ ಭಾರವಾಗ್ತಿರ್ತಾರೆ. ಅಂತಹ ಸ್ನೇಹಿತರುಗಳಿಗೆ, ಅಂತಹ ಬಂಧುಗಳಿಗೆ ನಾವು ನೀವುಗಳು ಸಹಾಯ ಮಾಡಬೇಕು ಬಂಧುಗಳೇ. ಹಾಗೆ ಕೆಲವೊಂದು ವಿದ್ಯೆಗಳಿಂದ, ಕೆಲವೊಂದು ವಿಷಯಗಳಿಂದ ಅವರಿಗೆ ಇನ್ಸ್ಪಿರೇಷನ್ಗಳನ್ನ ನಾವು ಕೊಡಬೇಕು. ಅವ್ರಿಗೆ ಹೇಳಬೇಕು, ನಾವು ತಿಳಿ ಹೇಳಬೇಕು, ಇಲ್ಲ ಇದಕ್ಕೆಲ್ಲ ಬೇರೆ ದಾರಿ ಇದೆ, ನೀನು ಕೆಲವೊಂದು ಸ್ವಯಂ ಸಂಮೋಹನ ವಿದ್ಯೆಗಳನ್ನು ಕಲ್ತ್ಕೊಂಡಾಗ, ನಿನ್ನ ಮೈಂಡ್ಗಳನ್ನು ಪ್ರಚೋದನೆ ಮಾಡುವಂತಹ ಕೆಲವೊಂದು ಟೆಕ್ನಿಕ್ಗಳನ್ನು ಕಲ್ತ್ಕೊಂಡಾಗ ನೀನು ಇನ್ಸ್ಪೈರ್ ಆಗಬಹುದು. ಜೀವನ ಇಷ್ಟೇ ಅಲ್ಲ, ಜೀವನ ನಿರಂತರ ಚಲನೆಯಲ್ಲಿ ಇರುವಂತಹ ಒಂದು ವಿಷಯ ಅಂತ ಮನದಟ್ಟು ಮಾಡಿದಾಗ, ಆಧ್ಯಾತ್ಮಿಕತೆಯನ್ನು ಹೇಳಿದಾಗ, ಫಿಲಾಸಫಿಯನ್ನು ಹೇಳಿದಾಗ ಅವ್ರಿಗೆ ಏನೋ ಒಂದು ರೀತಿಯ ಸಾಂತ್ವನ ಸಿಗುತ್ತೆ ಬಂಧುಗಳೇ. ಮನುಷ್ಯನಿಗೆ ಬೇಕಾಗಿರೋದು ಮೊದಲು ಅದು. ಯಾವಾಗ ನೋವಿನಲ್ಲಿರುವಂತಹ ವ್ಯಕ್ತಿಗೆ ನಾವು ರಿಯಲ್ ಸಾಂತ್ವನವನ್ನು ಹೇಳ್ತೀವಿ, ಜೊತೆಗೆ ಅವನಿಗೆ ಒಂದು ದಾರಿಯನ್ನು ನಾವು ತೋರಿಸ್ಕೊಡ್ತೀವಿ. ಒಂದು ಗಾದೆನೇ ಇದೆ, ಮೀನು ಹೊಟ್ಟೆ ಹಸಿದವನಿಗೆ ಮೀನನ್ನು ಕೊಡೋದಲ್ಲ, ಮೀನನ್ನು ಹಿಡಿಯುವುದನ್ನು ಕಲಿಸಿಕೊಡು ಅಂತ. ಹಾಗೆ ಸುಮ್ಮನೆ ಒಂದು ಆಹಾರವನ್ನು ಕೊಟ್ಬಿಟ್ರೆ ಅಥವಾ ಭಿಕ್ಷುಕನಿಗೆ ಇವತ್ತು ಊಟ ಹಾಕ್ಬಿಟ್ರೆ ಅವತ್ತಿನ ಆ ಕ್ಷಣದ ಹೊಟ್ಟೆ ಹಸಿ ಅವನಿಗೆ ತುಂಬಬಹುದು. ಅದೇ ಭಿಕ್ಷುಕನಿಗೆ ಈ ಮಾರ್ಗದಲ್ಲಿ ಹೋಗು, ಈ ಥರ ಮಾಡು, ಈ ಥರ ಒಂದು ದಾರಿ ಇದೆ, ನಿನಗೆ ಜೀವನಕ್ಕೆ ಒಂದು ದಾರಿ ಆಗತ್ತೆ ಅಂತ ಹೇಳ್ಕೊಟ್ಟಾಗ ಏನಾಗುತ್ತೆ, ನಿರಂತರವಾಗಿ ಇಡೀ ಆ ಒಂದು ಕುಟುಂಬವನ್ನು ನಾವು ಕಾಪಾಡಿದ ಒಂದು ಪುಣ್ಯ ನಮಗೆ ಬರುತ್ತೆ ಬಂಧುಗಳೇ. ಹಾಗಾಗಿ ಕೆಲವೊಂದು ವಿದ್ಯೆಗಳಿದೆ, ಕೆಲವೊಂದು ಟೆಕ್ನಿಕ್ಗಳಿದೆ, ಅದರಿಂದ ಮನುಷ್ಯಗಳನ್ನು ಇನ್ಸ್ಪೈರ್ ಮಾಡಬಹುದು. ಎಷ್ಟೋ ಸತಿ ಅವರ ಮನೆಯಲ್ಲಿ ನಡೆಯುವಂತಹ ಪ್ರತಿಯೊಂದು ತೊಂದರೆಗಳಿಗೆ, ಪ್ರತಿಯೊಂದು ಅಡೆತಡೆಗಳಿಗೆ, ಪ್ರತಿಯೊಂದು ಯಾವುದೇ ಕೆಲಸ ಆಗ್ತಿರೋದಿಲ್ಲ ಅವ್ರ ಮನೆಗಳಲ್ಲಿ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಅವೆಲ್ಲ ಹೇಳಿದೆ, ಮದುವೆಯ ತೊಂದರೆ ಇರ್ಬೋದು, ಇದಕ್ಕೆಲ್ಲ ಎಲ್ಲೋ ಒಂದು ಕಡೆ ಅವರ ಮಾನಸಿಕ ಇನ್ಸ್ಪಿರೇಷನ್ನು ಕೊರತೆಯೇ ಕಾರಣ ಆಗಿರುತ್ತೆ. ಅದನ್ನು ನಾವು ಆ ಗ್ಯಾಪ್ ಫಿಲಪ್ ಮಾಡಿದಾಗ ಕೌನ್ಸಲಿಂಗಿಂದ ಮಾಡ್ಬೋದು, ಅಥವಾ ಸಲಹೆಯಿಂದ ಮಾಡ್ಬೋದು, ಅಥವಾ ಸಹಾಯದಿಂದ ಮಾಡ್ಬೋದು. ಖಂಡಿತ ಅವರು ಆ ಒಂದು ತೊಂದರೆಯಿಂದ ಹೊರಗಡೆ ಬರ್ತಾರೆ. ಎಷ್ಟೋ ಸತಿ ಏನಾಗಿರುತ್ತೆ ಅಂತಂದರೆ ಕೆಲವೊಂದು ಫಾಲ್ಸ್ ಪ್ರೆಸ್ಟೇಜಿಂದ, ಓ ನಾವು ಹೀಗಿರ್ತೀವಿ, ನಮ್ಮನ್ನು ಯಾರು ನೋಡ್ತಾರೆ, ಪ್ರಪಂಚ ಎಲ್ಲ ಚೆನ್ನಾಗಿದೆ, ನಾನು ಮಾತ್ರ ಚೆನ್ನಾಗಿಲ್ಲ, ಈ ರೀತಿಯ ಸೈಕಲಾಜಿಕಲ್ ಡಿಪ್ರೆಷನ್ ಅದರಿಂದ ಕೂಡ ಕೆಲವರು ಬಳಲ್ತಾ ಇರ್ತಾರೆ. ಅಂಥವರನ್ನು ಕೂಡ ನಾವು ಈ ಬ್ಯಾಚ್ ಫ್ಲವರ್ ರೆಮಿಡಿ, ಮ್ಯಾಗ್ನೆಟೋಥೆರಪಿ ಅಥವಾ ಇನ್ನೂ ಕೆಲವೊಂದು ಆಲ್ಟರ್ನೇಟಿವ್ ಥೆರಪಿಗಳು ಬೇಕಾದಷ್ಟಿವೆ. ಅದರಿಂದ ಟ್ರೀಟ್ ಮಾಡಿದಾಗ ಅವರ ಮಾನಸಿಕ ಡೈರೆಕ್ಷನ್ ಹೇಗೆ ಕುದುರೆಗೆ ಕಣ್ಣುಗಳನ್ನು ಕಡಿದಾಗ ಮುಂದೆ ಹೋಗುತ್ತೋ ಹಾಗೆ ಅವ್ರುಗಳಿಗೆ ಒಂದು ದಾರಿಯನ್ನು ತೋರಿಸ್ಕೊಟ್ಟಾಗ ಅವ್ರೇನು ಮಾಡ್ತಾರೆ, ಆಧ್ಯಾತ್ಮಿಕ ದಾರಿಯಲ್ಲಿ ಮುಂದೆ ಬರೆದಾಗ ಅವರು ಬಹಳಷ್ಟು ಮುಂದೆ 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 ಹೋಗ್ತಾ ಇರ್ತಾರೆ ಬಂಧುಗಳೇ. ಇವತ್ತು ಎಷ್ಟೋ ಜನ, ಲಕ್ಷಾಂತರ ಜನ ಸಿಕ್ಕಾಪಟ್ಟೆ ಓದಿರೋರು ಕೂಡ ಆಧ್ಯಾತ್ಮಿಕದ ಮೊರೆ ಹೊಂದ್ತಾ ಇದ್ದಾರೆ. ಕಾರಣ ಇಷ್ಟೇ, ತುಂಬ ಬೆಳವಣಿಗೆ ಆದಂತಹ ದೇಶದಲ್ಲೂ ಕೂಡ ತುಂಬ ಲಕ್ಷಾಂತರ ಕೋಟ್ಯಾಂತರ ದುಡ್ಡುಗಳನ್ನು ಸಂಪಾದನೆ ಮಾಡಿ ಕೂಡ ಅವ್ರಿಗೆ ಜೀವನದಲ್ಲಿ ಶಾಂತಿ ಸಮಾಧಾನ ಸಿಗ್ತಾ ಇಲ್ಲ. ನಾವೆಲ್ಲ ಪುಣ್ಯವಂತರು. ಬುದ್ಧನು ಹುಟ್ಟಿದಂತಹ ನಾಡಿನಲ್ಲಿ ನಾವು, ದೇಶದಲ್ಲಿ ನಾವೆಲ್ಲ ಇದ್ದೀವಿ. ನಮಗೆ ಗೊತ್ತಿದೆ ಆಧ್ಯಾತ್ಮಿಕತೆ ಅಂದರೆ ಏನು ಅಂತ ಅಂದ್ಬಿಟ್ಟು. ನಮ್ಮ ಹಿಂದಿನ ಋಷಿಮುನಿಗಳು ಹೇಳ್ಕೊಟ್ಟಿದ್ದಾರೆ ವಿಷಯಗಳನ್ನು. ಅದನ್ನು ಸುಲಭವಾಗಿ ನಾವು ಅರ್ಥ ಮಾಡಿಕೊಂಡು ಕರತಲಾಮಲಕ ಮಾಡಿಕೊಂಡ್ರೆ ಜೀವನದಲ್ಲಿ ಶಾಂತಿ ಸುಖದ ಫಾರ್ಮುಲಾ ನಮ್ಮಲ್ಲಿದೆ. ಹಾಗಾಗಿ ನಾವು ಬರೀ ನಮ್ಮ ಕುಟುಂಬದವರಿಗೆ ಮಾತ್ರ ಶಾಂತಿ ಸುಖವನ್ನು ಹೇಳ್ಕೊಡೋದಲ್ಲ, ಇಡೀ ವಿಶ್ವಕ್ಕೆ ನಾವು ಆ ಶಾಂತಿಯ ಸಂದೇಶವನ್ನು ನಾವು ಹರಡಬಹುದು ಬಂಧುಗಳೇ. ನೋಡಿ, ಇವಾಗ ನಾವು ಇತ್ತೀಚೆಗೆ ಯೋಗದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಇಡೀ ವಿಶ್ವಕ್ಕೆ ನಾವು ಯೋಗವನ್ನು ಪ್ರಸರಿಸ್ತಾ ಇದ್ದೀವಿ. ಅದಕ್ಕಿಂತ ಎರಡನೆಯ ಒಂದು ಹೊಸ ವಿಷಯ ಬಹುಶಃ ನಿಮಗೆಲ್ಲ ಗೊತ್ತಿದೆ. ಇಂದಿನ ಆಂಗ್ಲ ಪತ್ರಿಕೆಗಳನ್ನು ಓದ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಿದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ನಮ್ಮ ಭಾರತದ ಆಲ್ಟರ್ನೇಟಿವ್ ಥೆರಪಿನಲ್ಲಿ ಆಯುರ್ವೇದಿಕ್ ಮೆಡಿಸಿನ್ ಅದರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ಇಂಡಿಯಾಗೆ ಒಂದು ಪ್ರಿಫರೆನ್ಸನ್ನು ಕೊಟ್ಟಿದ್ದಾರೆ. ಹಾಗಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನಮ್ಮ ಭಾರತದಲ್ಲಿ ನಡೀತಿರುವಂತಹ ಈ ಒಂದು ಆಲ್ಟರ್ನೇಟಿವ್ ಥೆರಪಿಗೆ ಇಂಡೈರೆಕ್ಟಾಗಿ ಒಂದು ಸಹಾಯವನ್ನು ಮಾಡ್ತಾ ಇದೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಆರ್ಥಿಕ ಸಹಾಯ ಇಲ್ಲದೇ ಇದ್ದರೆ ನಿಜವಾಗಿದ್ದರೂ ಕೂಡ ಯಾರು ಅದನ್ನು ಬೆಂಬಲಿಸೋದಿಲ್ಲ. ಹಾಗಾಗಿ ಈ ಒಂದು ಬೆಳವಣಿಗೆ ಬಹಳ ಬಹಳ ಒಳ್ಳೆಯದು. ಹಾಗಾಗಿ ಕಾಲಚಕ್ರ ಬದಲಾದ ಹಾಗೆ ಹಿಂದಿನ ಕಾಲಕ್ಕೆ ಎಲ್ಲ ಮರಳ್ತಾ ಇದೆ. ನಾವು ಬಹಳ ಮುಂದುವರೆದಿದ್ದು ಅಂತ ಅಂದ್ಕೊಂಡಿದ್ವು, ಆದರೆ ಗೊತ್ತಾಗ್ತಾ ಇದೆ ಎಲ್ಲ ಮುಂದುವರಿ ದುಡ್ಡು ಕಾಸು ಮಾಡಿದ್ರು ಕೂಡ ಮನಸ್ಸಲ್ಲಿ ಶಾಂತಿ ಸಿಗ್ತಾ ಇಲ್ಲ. ಹಾಗಾಗಿ ಶಾಂತಿ ಸೌಹಾರ್ದತೆಗಳನ್ನು ನಾವು ಕಾಪಾಡ್ಕೋಬೇಕಾದ್ರೆ ನಮ್ಮ ಈ ಪುರಾತನ ಕೆಲವು ವಿದ್ಯೆಗಳನ್ನು ನಾವು ತಿರ್ಗಾ ಮೆಲುಕು ಹಾಕ್ಕೊಂಡು ಅದನ್ನು ನಮ್ಮ ರೂಢಿಗತ ಮಾಡಿಕೊಂಡಾಗ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಎರಡೂ ಕೂಡ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಮಾಡಬೇಕಾಗಿರೋದೇನು, ಆಧ್ಯಾತ್ಮಿಕತೆ ಕಡೆ ಸ್ವಲ್ಪ ಗಮನವನ್ನು ಹರಿಸಬೇಕು. ವಯಸ್ಸು ಆದ ಮೇಲಲ್ಲ, ವಯಸ್ಸು ಇರುವಾಗಲೇ, ಆವಾಗಲೇ ನಾವು ಕೂಡ ಚೆನ್ನಾಗಿರ್ತೀವಿ, ನಮ್ಮ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಗೆ ಅನಿಸ್ತಾ ಇದೆ ಅಲ್ವಾ? ಹಾಗಾಗಿ ನಿಮ್ಮ ಮೇಲೆ ಮರೆಯದೆ ಈ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ತಪ್ಪದೇ ನೋಡ್ತಾ ಇರಿ ಬಂಧುಗಳೇ. ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.